ಪ್ರೀತಿಯ ನನ್ನ ಸಹೋದರರೇ, ಇವತ್ತು ಸುಳ್ಳು ಬೋಧಕರು ಹೇಗಿರ್ತಾರೆ, ಅವರ ಬೋಧನೆಗಳು ಹೇಗಿರ್ತವೆ ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ, ನೀವ್ಯಾರೊಬ್ಬರು ತಪ್ಪಿ ಹೋಗಬಾರದು ಅನ್ನೋ ಒಂದು ಚಿಕ್ಕ ಆಸೆ. ಯಾಕಂದರೆ ನೀವು ನಿಮ್ಮದೇ ಆದಂತಹ ಕೆಲಸಗಳಿಂದ ನೀವು ಬೈಬಲ್ ಓದೋದಿಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ವಾರಕ್ಕೊಂದು ಸಾರಿ ಬೈಬಲ್ ತಗೊಂಡೋಗೋದೇ ನಿಮಗೆ ಹೆಚ್ಚಾಗಿರುತ್ತೆ. ಅಲ್ಲಿ ಪಾಸ್ಟರು ಹೇಳುವಂಥ ವಾಕ್ಯಗಳನ್ನು ಕೇಳಿ ಗಾಳಿಗೆ ಬಿಡ್ತೀರೇ ಹೊರತು ಅದರಂತೆ ನೀವು ನಡೆದುಕೊಳ್ಳೋದಿಲ್ಲ. ಅದು ನನಗೆ ಇನ್ನೂ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ನಾನಿವತ್ತು ಈ ವಿಡಿಯೋದಲ್ಲಿ ಸುಳ್ಳು ಬೋಧಕರು ಹೇಗಿರ್ತಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸುಳ್ಳು ಬೋಧಕರು ಅನ್ನೋದಾದರೆ ದಶಮ ಭಾಗಗಳನ್ನು, ಕಾಣಿಕೆ ಪ್ರಸಂಗಗಳನ್ನು ಮಾಡಿ ಹಣವನ್ನು ವಸೂಲಿ ಮಾಡುವಂಥ ವ್ಯಕ್ತಿಗಳನ್ನು ಸುಳ್ಳು ಬೋಧಕರು ಎಂದು ಕರೆಯುತ್ತಾರೆ. ಅದಕ್ಕೆ ಬೈಬಲ್ಲು ಯಾವುದೇ ರೀತಿಯಾಗಿ ಸಪೋರ್ಟ್ ಮಾಡೋದಿಲ್ಲ. ಏಕಂತಂದರೆ ಸೇವಕನಿಗೆ ಯಾವುದೇ ರೀತಿಯಾದಂತಹ ಧನಾಪೇಕ್ಷೆ ಇರಬಾರದು, ದ್ರವ್ಯಾಶೆ ಉಳ್ಳವನಾಗಿರಬಾರದು ಅಂತ ಬೈಬಲ್ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ. ಆದರೆ ಕಾಣಿಕೆ ಕೊಡಬಹುದು, ಕಾಣಿಕೆ ತಗೊಳ್ಳೂಬಹುದು, ಆದರೆ ಕೇಳುವ ಹಕ್ಕು ಇರೋದಿಲ್ಲ. ಇನ್ನು ಪ್ರವಾದನೆಗಳು ಪ್ರವಾದನೆಗಳು ಹೇಳ್ತಾ ಇರ್ತೀವಿ ಅಂತ ಅನೇಕ ಜನರು ಜ್ಯೋತಿಷ್ಯ ಹೇಳಕ್ಕೆ ಪ್ರಾರಂಭ ಮಾಡಲಿದ್ದಾರೆ ಈ ಕ್ರೈಸ್ತವ ಸಭೆಗಳಲ್ಲಿ. ಸೊ ಇದು ಕೂಡ ತಪ್ಪು. ಯಾಕಂತಂದರೆ ದೇವರು ಕಾಲಗಳನ್ನು ಸಮಯಗಳನ್ನು ತಿಳಿದುಕೊಳ್ಳುವುದು ನಿನ್ನ ಕೆಲಸವಲ್ಲ ಅಂತ ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ತಿಳಿಯಪಡಿಸುತ್ತೆ. ಸೊ ಒಂದು ಸಮಯದಲ್ಲಿ ಪ್ರವಾದಿಗಳಿದ್ದರು, ಆದರೆ ಈಗ ಪ್ರವಾದಿಗಳ ಅವಶ್ಯಕತೆ ಇಲ್ಲ. ಅದರಿಂದ ಪ್ರವಾದಿಗ ಪ್ರವಾದಿಗಳು ಇಲ್ಲ, ಪ್ರವಾದನೆಗಳು ಇಲ್ಲ. ಸೊ ಇದನ್ನು ಕೂಡ ನೀವು ನೆನಪಲ್ಲಿಟ್ಕೋಬೇಕು. ಇನ್ನು ಭಾಷೆಗಳು ಮಾಡ್ತಾ ಮಾತಾಡ್ತೀವಿ ಅಂತ ಹೇಳುವಂಥ ವ್ಯಕ್ತಿಗಳಿದ್ದಾರೆ. ಈ ಭಾಷೆಗಳಿಂದ ಒರಿ ಶರ ಬರ ಕರ ಬರ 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 ಅನ್ನುವಂಥ ವ್ಯಕ್ತಿಗಳು ಕೂಡ ಸುಳ್ಳು ಬೋಧಕರೇ. ಯಾಕಂತಂದರೆ ದೇವರು ವರವನ್ನು ಸಂಘದ ಪ್ರಯೋಜನಾರ್ಥಕವಾಗಿಯೇ ಕೊಟ್ಟಿದ್ದಾರೆ ಹೊರತು ವ್ಯರ್ಥವಾಗಿ ಉಚ್ಚರಿಸುವುದಕ್ಕಲ್ಲ. ಹಾಗಂತ ಇವರು ಸಭೆಯಲ್ಲಿ ಆರಾಧನೆ ಒಂದು ಸಮಯದಲ್ಲಿ ನಾವು ಭಾಷೆಗಳನ್ನು ಮಾತನಾಡ್ತೀವಿ ಅಂತ ಹೇಳಿಬಿಟ್ಟು ಓರಿ ಕರ ಬರ ಶರ ಬರ ಬರ ಅಂತ ಅರ್ಥವಾಗದಂತಹ ಭಾಷೆಯಿಂದ ಮಾತನಾಡಿ, ಇದು ಅನ್ಯ ಭಾಷೆ, ದೇವರು ಕೊಟ್ಟಂತಹ ಭಾಷೆ, ಇದು ದೇವದೂತರ ಭಾಷೆ ಅನ್ನುವ ಅನೇಕ ರೀತಿಯಾದ ಅನೇಕ ರೀತಿಯಾಗಿ ಇದನ್ನು ಅವರು ಬೋಧಿಸುತ್ತೂ ಇರ್ತಾರೆ. ಸೊ ಇಂಥವರೆಲ್ಲನೂ ಸುಳ್ಳು ಬೋಧಕರು. ಸೊ ಇವು ಸುಳ್ಳು ಎಂದು ನಾವು ಹೇಗೆ ಕಂಡುಹಿಡಿಯೋದು ಅನ್ನೋದಾದರೆ, ನೀವು ಬೈಬಲನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು. ಸೊ ನೀವುಗಳು ನಿಮಗೆ ಸಮಯ ಇಲ್ಲ, ಇದನ್ನು ಅರ್ಥಪೂರ್ಣವಾಗಿ ನೀವೇ ವಿಡಿಯೋಗಳನ್ನು ಮಾಡಿ ಅಂತ ಹೇಳುವುದಾದರೆ, ನೀವು ಕಾಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗಿಯೂ ಅದಕ್ಕಾಗಿಯೇ ನಾನು ವಿಡಿಯೋಗಳನ್ನು ಮಾಡ್ತೇನೆ. ಸೊ ದಯವಿಟ್ಟು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಯಪಡಿಸಿರಿ.